ಒಂದ್ ನಿಮಿಷ ಒಂದ್ ನಿಮಿಷ
ದಯಮಾಡಿ ಕ್ಲಾರಿಫಿಕೇಶನ್ ಬೇಡ.
ಅಲ್ಲ ಸರ್, ಒಂದ್ ನಿಮಿಷ.
ರವಿ ರವಿ
ಅವರು ನೈನ್ಟೀನ್ ಅಲ್ಲ ಸರ್, ಒಂದ್ ನಿಮಿಷ, ಅವ್ರ ಕ್ಲಾರಿಫಿಕೇಶನ್ ಅವ್ರು ನನ್ನ ವಿಚಾರಕ್ಕೆ ಮಾತಾಡ್ಲಿಕ್ಕೆ ಹೇಳ್ತಾ ಇದ್ದೀನಿ. Nineteen sixty five irrigation act ಅಲ್ಲಿ ನಾಲ್ಕು ಒಂದು ಕಿಲೋಮೀಟರ್ ಅಲ್ಲ
ರವಿ, ಇದಕ್ಕೆಲ್ಲ ಒಂದು ಕನ್ಕ್ಲೂಷನ್ ಮಾಡ ಬಿಡು. ಕ್ಲಾರಿಫಿಕೇಶನ್ ಹೋದಾಗ
ಅಲ್ಲ ಅವ್ರು ಹೇಳಿದ್ರಲ್ಲ ಆಕ್ಟಲ್ಲಿ ಇಲ್ಲ ಅಂತ. ನಾನು ಆಕ್ಟ್ ಬಂದು ತೋರಿಸ್ತಾ ಈಗ ನಾನು ಆಕ್ಟ ಓದ್ಬೇಕು ಅವರು.
ಆಯ್ತು ಆಯ್ತು ತಗೊಂಡು
ಆಕ್ಟ್ ಓದ್ತಾನೆ ಇಲ್ಲ ಅಂತ ಹೇಳುವಂಗಿಲ್ಲ.
ಆಯ್ತು ಆಯ್ತು ನೋಡೋಣ ನೋಡೋಣ.
ಸುಳ್ಳು ಹೇಳೋದು ಹೆಂಗೆ ಸಭೆಗೆ? ಏ nineteen sixty five irrigation act ಅವ್ರು ಓದಿಲ್ಲ ಅಂತ ಅರ್ಥ.
ಕೂತ್ಕೊಳ್ಳಪ್ಪ, ದಯಮಾಡಿ ಕೂತ್ಕೋ.
ಇರಿಗೇಷನ್ ಆಕ್ಟ್ ಓದ್ತಾನೆ ಬಂದಿಲ್ಲ, ಮಾತಾಡೋದಲ್ಲ
ಅಲ್ಲ ಮಾನ್ಯ ಶಾಸಕರ,
ಮಾತಾಡೋದಲ್ಲ ಸರ್. ಹೆಂಗಿಲ್ಲ ಅಂತ ಹೇಳಿದ್ರು. ನಾವು ಒಬ್ಬರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿದೀವಿ, ಆಯ್ತಾ? ಲೇಟ್ ಆಗ್ಲಿ ಅಲ್ಲ, nineteen sixty five irrigation act ಅಲ್ಲಿ ಇಲ್ಲ ಅಂತ ನಾನು ತೋರಿಸ್ತೀನಿ ನಾನು.
ಏ ಯಾರು ಒಬ್ಬರು ಹೇಳಿದ್ರೆ ನನಗೆ ಕೇಳಿಸುತ್ತೆ, ಇಷ್ಟು ಜನ ಹೇಳಿದ್ರೆ ಏನ್ ಕೇಳಿಸುತ್ತೆ ನಂಗೆ?
ಒಂದ್ ನಿಮಿಷ ಅಲ್ಲ ಸರ್, ಒಂದ್ ನಿಮಿಷ
ಆ ಕೂತ್ಕೊ, ಆಯ್ತು ಕೂತ್ಕೊಳ್ಳಿ ಸರ್.
ಸರ್. ಯಾಕೆ ಅಂತ ಹೇಳೋದು
ಎಲ್ಲ ಈಗ ಅವರು ಅಲ್ಲಿ ಕೆಲಸ ಮಾಡಿದಾಗ ಏನ್ ನಡೀತು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡಿದ್ರಷ್ಟೇ, ಅವರೇ ಅಲ್ಟಿಮೇಟ್ ಅಲ್ಲ.
ಸರ್?
ಅವ್ರ ತೀರ್ಮಾನ ತಗೊಳ್ಳೋದಕ್ಕೆ ಅವರಿಗೆ ಪೂರ್ತಿ ಅಧಿಕಾರ ಇಲ್ಲ. ಅದರಿಂದ ಅದ್ರ ಬಗ್ಗೆ ಹೆಚ್ಚು ನಾವು ವ್ಯಾಖ್ಯಾನ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಸರ್ಕಾರ ಇದೆ, ಕಾನೂನು ಇದೆ, ಕೋರ್ಟ್ ಇದೆ. ಸೊ ಅವರು ಒಂದು ಜವಾಬ್ದಾರಿ ಕೊಟ್ಟಾಗ ಅವರೇನು ಏನಂತ ಅವ್ರ ಅಭಿಪ್ರಾಯ ಹೇಳಿದಾರೆ ಅಷ್ಟೇ. ಅದಕ್ಕೆ ಯಾಕೆ ಉದ್ವೇಗ ಆಗುತ್ತೆ?
ಸರ್, ಆಕ್ಟೆ ಓದ್ಕೊಂಡು nineteen sixty five irrigation act ಗೊತ್ತಿಲ್ವಲ್ಲ ಅವ್ರಿಗೆ, ಹೆಂಗ್ ಸುಳ್ಳು ಅಂತ
ಮಾನ್ಯ ಶಾಸಕರ, ಮಾನ್ಯ ಸಚಿವರ,
ರವಿ
ಹೇಳ್ತಾರೆ ಅವರು.
ಮಾನ್ಯ ಸಚಿವರ, ನೀವು ಕರ್ ಕರೆಸಿದಂತಹ
ರವಿ
ನಾವು ಹತ್ತು
ಮಾನ್ಯರು ಇವಾಗ ಸಾಕಷ್ಟು ವಿಚಾರಗಳನ್ನ ನಮ್ಮ ಮುಂದೆ ತೆರೆದಿಟ್ಟಿದ್ದಾರೆ.
ಇದನ್ನೇ ಸುಳ್ಳು ಹೇಳೋರು, ಇನ್ನು ಎಷ್ಟು ಸುಳ್ಳು ಹೇಳ್ತಾರೆ ಅವರು ಅಧಿಕಾರಿ
ಒಂದ್ ನಿಮಿಷ ರವೀಂದ್ರಣ್ಣ, ಸಾಕಷ್ಟು ವಿಚಾರಗಳನ್ನ ನಮ್ಮ ಮುಂದೆ ತೆರೆದಿಟ್ಟಿದ್ದಾರೆ. ಅದೇ ರೀತಿ ನಮ್ಮ ಒಂದು ವಿಪತ್ತು ನಿರ್ವಹಣಾ ಮಂಡಳಿ ಇದೆಯಲ್ಲ, ಅದನ್ನು ಕೂಡ ನಿಮ್ಗೆ ಒಂದು ವರದಿಯನ್ನ ತಯಾರು ಮಾಡಿಕೊಟ್ಟಿದೆ. ಅದೇ ಹೇಳುತ್ತೆ, ನೀವು ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಯಾವುದೇ ರೀತಿಯ ಸ್ಫೋಟಕಗಳನ್ನ ಬಳಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತೇಳಿ. ಇವಾಗ ಸಾಹೇಬ್ರು ಹೇಳ್ತಾ ಇದ್ದಾರೆ, ಇಷ್ಟೆಲ್ಲಾ ಸ್ಫೋಟಕಗಳನ್ನ ಬಳಸಿದ್ರು ಕೂಡ ಯಾವುದೇ ಅನಾಹುತ ಆಗೋದಿಲ್ಲ ಅನ್ನೋ ರೀತಿನಲ್ಲಿ ತಮ್ಮ ವಿಚಾರವನ್ನ ಮಂಡಿಸಿದ್ದಾರೆ. ಇದರಲ್ಲಿ ನಾವು ಯಾವುದನ್ನ ನಂಬಬೇಕು, ಯಾವುದನ್ನ ನಂಬಾರ್ದು ಅನ್ನೋದು ಒಂದು ಒಂದು ಇದರಲ್ಲಿ ಇದೀವಿ, ಜಿಜ್ಞಾಸಲ್ಲಿದ್ದೀವಿ. ಹಾಗಾಗಿ ನೀವು ಮೊದಲೇ ಹೇಳಿದ್ರಿ, ನಿಮ್ಗೆ ನೀವು ಮಾತು ಪ್ರಾರಂಭ ಮಾಡಿದ ಮೊದಲನೇ ವಾಕ್ಯನೇ ನಾವು ಕೆ ಆರ್ ಎಸ್ ಸುರಕ್ಷತೆ ಮತ್ತೆ ರೈತರ ಹಿತರಕ್ಷಣೆ ಬಹಳ ಮುಖ್ಯ, ಅದಕ್ಕೆ ನಾವು ಹೆಚ್ಚಿನ ಆದ್ಯತೆಯನ್ನ ಕೊಡ್ತೀವಿ ಅಂತ ಹೇಳಿದ್ರೆ, ಹಾಗಾಗಿ ನಮ್ಮ ಎಲ್ಲರ ಒಕ್ಕಲಿನ ಒಂದು ಒತ್ತಾಯ ಒಂದೇ, ಅದು ನೀವು ಒಂದು ಸುಗ್ರೀವಾಜ್ಞೆಯನ್ನ ಹೊರಡಿಸಿ ಕೆ ಆರ್ ಎಸ್ ಸುತ್ತಮುತ್ತ ಮತ್ತೆ ಜನಜೀವನವನ್ನ ಕಾಪಾಡೋದಕ್ಕೆ ಒಂದು ಇಪ್ಪತ್ತು ಕಿಲೋಮೀಟರ್ ಸಂಪೂರ್ಣವಾಗಿ ಶಾಶ್ವತವಾಗಿ ಒಂದು ಗಣಿಗಾರಿಕೆಯನ್ನ ನಿಲ್ಲಿಸುವಂತ ಒಂದು ಆದೇಶ ಆಗಲಿ. ಈ ಟ್ರಯಲ್ ಬ್ಲಾಸ್ಟ್ ಅನ್ನುವಂತ ಒಂದು ಗುಮ್ಮನ ದಯವಿಟ್ಟು ನಮ್ಮ ಮೇಲೆ ತರಬೇಡಿ.
ವಿಜ್ಞಾನಿಗಳು ವಾಪಸ್.
ಕೂತ್ಕೊಳ್ಳಪ್ಪ, ದಯವಿಟ್ಟು. ಇವರು ನಂಗೇನಿಲ್ಲಪ್ಪ, ನಂಗೇನು ಈಗ ಎಲ್ಲಾ ಮೀಟಿಂಗು ಕ್ಯಾನ್ಸಲ್ ಮಾಡಿ ಕೂತ್ಕೋತೀವಿ.
ಇದೇ ಪರಿಹಾರನ ದಯವಿಟ್ಟು ಸಹಕರಿಸಿ ಪ್ಲೀಸ್. ಸರ್ಕಾರ ಏನ್ ನಾವು ಕೋರ್ಟ್ ಮುಂದೆ ನಾವು ಅಪೀಲ್ ಮಾಡ್ಕೋಬೇಕು, ರಿಕ್ವೆಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ತೀರ್ಮಾನಕ್ಕೆ ಬರ್ತೀವಿ. ಸೊ ನಂತರ ಬೈ ಚಾನ್ಸ್ ಒಂದು ಮೂರ್ನಾಲ್ಕು ದಿವಸ ಶಾರ್ಟೇಜ್ ಆದ್ರೆ ಕೋರ್ಟಲ್ಲಿ ಮತ್ತೊಂದು ಡೇಟ್ ತಗೊಳ್ಳುವಂತ ಪ್ರಯತ್ನನೂ ಸಹ ಮಾಡ್ತೀವಿ. ಇದನ್ನೆಲ್ಲ ಮಾಡಿದ ಮೇಲೆ ನಾವು ಸೊ ತೀರ್ಮಾನವನ್ನ ಅಂತಿಮವಾಗಿ ಏನ್ ಮಾಡಬಹುದು ಅಂತ ತಗೋಣ. ಈಗ ಸದ್ಯಕ್ಕೆ ಏನ್ ಹೋಲ್ಸ್ ಮಾಡಿದ್ದಾರೆ ಅಷ್ಟೇ ಬಿಟ್ರೆ, ಸೊ ಏನ್ ಡೇಟ್ ಅನ್ನ ನಾವು ಟ್ರಯಲ್ ಡೇಟ್ ಮಾಡ್ಲಿಕ್ಕೆ ಡೇಟ್ ಅನ್ನ ಫಿಕ್ಸ್ ಮಾಡಿಲ್ಲ. ಆ ಟ್ರಯಲ್ ಡೇಟ್ ಇವೆಲ್ಲ ಸರ್ಕಸ್ ಆಗೋವರೆಗೂ ಯಾವುದೇ ಟ್ರಯಲ್ ಬ್ಲಾಸ್ಟ್ ಡೇಟ್ ಅನ್ನ ಫಿಕ್ಸ್ ಮಾಡಲ್ಲ. ಸೊ.